ಅಂಗನವಾಡಿ ಮಕ್ಕಳು ಮನೆಯಿಂದ ಹೊರತ್ತಿರುವ ಊಟದ ಬುತ್ತಿ ತಾಲೂಕಿನ ರೊಪ್ಪ ಗ್ರಾಮದ ಅಂಗನವಾಡಿ ಕೇಂದ್ರಗಳಲ್ಲಿ ಕಂಡುಬಂದ ದೃಶ್ಯ. ಅಂಗನವಾಡಿ ಮಕ್ಕಳಿಗೆ ಮೂರು ತಿಂಗಳಿನಿಂದ ಅಕ್ಕಿ ಪೂರೈಕೆ ಸ್ಥಗಿತ, ಗೋಧಿ ರವೆ ಎಂದು ಕಳಪೆ ಮಟ್ಟದ ಜೋಳದ ರವೆ ಪೂರೈಕೆ. ಜೋಳದ ರವೆ ಉಪ್ಪಿಟ್ಟನ್ನ ತಿನ್ನಲು ನರಕ ಅನುಭವಿಸುತ್ತಿರುವ ಮಕ್ಕಳು, ಪೋಷಕರಿಂದ ಸರ್ಕಾರದ ಹೊಸ ಮೆನುಗೆ ತೀವ್ರ ಆಕ್ರೋಶ. ಹೊಸ ಮೆನು ಬೇಡ, ಹಳೆ ಮೆನು ಬೇಕು ಎಂದ ಪೋಷಕರು. ಪೌಷ್ಟಿಕ ಆಹಾರ ಸೇವನೆ ಮಾಡಬೇಕಾದ ಮಕ್ಕಳು ಈ ಆಹಾರ ಸೇವಿಸಿ ಅನಾರೋಗ್ಯಕ್ಕೆ ತುತ್ತಾಗುತ್ತಿದ್ದಾರೆ. ಮಕ್ಕಳು ಪೌಷ್ಟಿಕಾಂಶ ಇಲ್ಲದ ಆಹಾರ ಸೇವನೆ ಬದಲು ಮನೆಯಿಂದ ಹೊರುತ್ತಿದ್ದಾರೆ ಊಟದ ಬುತ್ತಿ. ಅಂಗನವಾಡಿಗಳಿಗೆ ಭೇಟಿ ನೀಡಿ ಮಕ್ಕಳ ಪ್ರತಿಕ್ರಿಯೆ ಕೇಳಿದ ಅಧಿಕಾರಿಗಳು. ಅಂಗನವಾಡಿ ಮಕ್ಕಳಿಗಿಲ್ಲ ಅನ್ನ, ಕಳಪೆ ಮಟ್ಟದ ಗೋಧಿ ರವೆ ಪೂರೈಕೆ. ಅಂಗನವಾಡಿ ಮಕ್ಕಳು ಮನೆಯಿಂದ ಹೊರಡುತ್ತಿದ್ದಾರೆ ಊಟದ ಬುತ್ತಿ ಹೊತ್ತು. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ. ಹೌದು, ರಾಜ್ಯ ಸರ್ಕಾರವು ಅಂಗನವಾಡಿ ಕೇಂದ್ರಗಳಲ್ಲಿ ಮಕ್ಕಳಿಗೆ ಮತ್ತು ಗರ್ಭಿಣಿಯರು, ಬಾಣಂತಿಯರಿಗೆ ಕೆಲ ವರ್ಷಗಳಿಂದ ಪೌಷ್ಟಿಕ ಆಹಾರ ನೀಡುತ್ತಿತ್ತು. ಆದರೆ ಕೆಲ ತಿಂಗಳ ಹಿಂದೆ ಸರ್ಕಾರದ ಆಹಾರದ ಮೆನು ಬದಲಾಗಿದ್ದು, ಈ ಆಹಾರದಿಂದ ಯಾವುದೇ ಪೌಷ್ಟಿಕಾಂಶ ಸಿಗುತ್ತಿಲ್ಲ. ಈ ಆಹಾರ ಮಕ್ಕಳನ್ನ ಮತ್ತಷ್ಟು ದುರ್ಬಲ ಮಾಡುತ್ತಿದೆ. ಆದ ಕಾರಣ ನಾವು ಮನೆಯಿಂದ ಊಟದ ಬುತ್ತಿಯನ್ನ ಕಳಿಸುತ್ತಿದ್ದೇವೆ ಎಂದು ರೊಪ್ಪ ಗ್ರಾಮದ ಅಂಗನವಾಡಿ ಮಕ್ಕಳ ಪೋಷಕರು ಆರೋಪಿಸಿದ್ದಾರೆ. ಮೊದಲು ಸರ್ಕಾರ ಅಂಗನವಾಡಿ ಮಕ್ಕಳಿಗೆ ಮೊಟ್ಟೆ, ಬೆಲ್ಲ, ಸಕ್ಕರೆ, ಹೆಸರು ಕಾಳು, ಹೆಸರು ಬೇಳೆ, ಅಡುಗೆ ಎಣ್ಣೆ, ಶೇಂಗಾ ಸೇರಿದಂತೆ ವಿವಿಧ ಪೌಷ್ಟಿಕ ಭರಿತ ಆಹಾರ ಧಾನ್ಯ ನೀಡುತ್ತಿತ್ತು. ಮಕ್ಕಳಿಗೆ ವಾರಕ್ಕೆ ಎರಡು ಬಾರಿ ಅನ್ನ ಸಾಂಬಾರ್, ಮೂರು ದಿನ ಪಾಯಸ, ಒಂದು ದಿನ ಕಿಚಡಿ ಹಾಗೂ ವಾರಕ್ಕೆ ಎರಡು ಸಲ ಮೊಟ್ಟೆ, ಶೇಂಗಾ ಕಾಳು, ಹೆಸರು ಕಾಳು ಮತ್ತು ಐದು ದಿನ ಹಾಲು ನೀಡುತ್ತಿತ್ತು. ಆದರೆ ಇದನ್ನೆಲ್ಲ ನಿಲ್ಲಿಸಿರುವ ಸರ್ಕಾರ ಹೊಸ ಮೆನುವನ್ನ ಬದಲಾಯಿಸಿದ್ದು, ಆ ಮೆನು ಪ್ರಕಾರ ವಾರದಲ್ಲಿ ಎರಡು ದಿನ ಮಾತ್ರ ಮೊಟ್ಟೆ, ಬಿಸಿ ನೀರಿನಲ್ಲಿ ಮಿಕ್ಸ್ ಮಾಡಿ ಕುಡಿಯಲು ಮಿಲೆಟ್ಸ್ ಪೌಡರ್, ಗೋಧಿ ರವೆ ಎಂದು ಕಳಪೆ ಮಟ್ಟದ ಜೋಳದ ರವೆ ನೀಡುತ್ತಿದೆ. ಜೋಳದ ರವೆ ಉಪ್ಪಿಟ್ಟು ತಿನ್ನಲಾಗದೆ ಮಕ್ಕಳು ನರಕ ಅನುಭವಿಸುತ್ತಿದ್ದಾರೆ. ಒಂದು ವೇಳೆ ಅದನ್ನ ತಿಂದ್ರೆ ಮಕ್ಕಳಿಗೆ ಭೇದಿ ಅಧಿಕವಾಗುತ್ತಿದೆ. ಆದ್ರಿಂದ ನಮ್ಮ ಮಕ್ಕಳಿಗೆ ಹೊಸ ಮೆನು ಬೇಡ, ಹಳೆ ಮೆನು ಬೇಕು. ಪೌಷ್ಟಿಕ ಆಹಾರ ಸೇವನೆ ಮಾಡಬೇಕಾದ ಮಕ್ಕಳು ಈ ಆಹಾರ ಸೇವನೆ ಮಾಡಿ ಅನಾರೋಗ್ಯಕ್ಕೆ ತುತ್ತಾಗುತ್ತಿದ್ದಾರೆ ಎಂದು ಪೋಷಕರು ಆರೋಪಿಸಿದ್ದಾರೆ. ಇನ್ನು ಇಷ್ಟೆಲ್ಲ ಸಮಸ್ಯೆಗಳಾಗುತ್ತಿದ್ರು ಅಧಿಕಾರಿಗಳು ಅಂಗನವಾಡಿಗೆ ಭೇಟಿ ನೀಡಿ ಮಕ್ಕಳ ಪ್ರತಿಕ್ರಿಯೆ ಕೇಳದೆ ಮೈಗಳ್ಳರಂತೆ ವರ್ತಿಸುತ್ತಿದ್ದಾರೆ. Anil Yadav, N K S T V four news, Pavagada.
ತಮ್ಮ ಹೆಸರು?
ಸುಶೀಲಮ್ಮ ಅಂತ.
ಮೇಡಮ್, ಈಗ ಮಕ್ಕಳು ಏನು ಮಕ್ಕಳು ಬರ್ತಿದ್ದಾರೆ, ಅವ್ರ ಪೋಷಕರೆಲ್ಲ ಇಲ್ಲಿ ಸರಿಯಾಗಿ ಊಟದ ವ್ಯವಸ್ಥೆ ಸರಿಯಾಗಿಲ್ಲ ಅಂತ ಹೇಳಿ ಆರೋಪ ಮಾಡ್ತಿದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್. ಹೌದು ಸರ್, ನಮಗೆ ಜನವರಿಯಿಂದ ಕೊಡೋಂಥ ಆಹಾರ ಪದಾರ್ಥಗಳು ಚೆನ್ನಾಗಿಲ್ಲ. ಅದನ್ನು ಯಾವ ಮಕ್ಕಳು ತಿಂತಾ ಇಲ್ಲ. ಅದು ನಾವು ನಮ್ಮ ಪೇರೆಂಟ್ಸ್ಗೂ ತಿಳಿಸಿದ್ದೀವಿ ಮತ್ತು ನಾವು ಮೇಲಧಿಕಾರಿಗಳಿಗೂ ತಿಳಿಸಿದ್ದೀವಿ ಸರ್. ಅವರು ಸರ್ಕಾರ ಕೊಟ್ಟಂಥ ಆಹಾರ ಪದಾರ್ಥಗಳು ನಾವು ಏನು ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದ್ದಾರೆ ಸರ್.
ಈಗ ಬರೀ ಇಲ್ಲಿ ರೊಪ್ಪ ಗ್ರಾಮ ಪಂಚಾಯತಿಗೆ ಬರೋ ವ್ಯಾಪ್ತಿಗೆ ಬರುವಂಥ ಅಂಗನವಾಡಿಯಲ್ಲಿ ಮಾತ್ರ ಹೀಗಿದೆಯಾ, ಇಲ್ಲ ಎಲ್ಲ ಕಡೆನೂ ಹೀಗೆ ಇದೆಯಾ?
ಸರ್, ಎಂಟೈರ್ ಕರ್ನಾಟಕದಲ್ಲೇ ಈ ಒಂದು ಆಹಾರ ಪದ್ಧತಿ ಬದಲಾವಣೆ ಆಗಿದೆ ಸರ್. ಅದಕ್ಕೆ ನಾವು ನಮ್ಮ ಮೇಲಧಿಕಾರಿಗಳಿಗೂ ಹೇಳಿದ್ದೀವಿ, ಇದನ್ನು ಬದಲಾವಣೆ ಮಾಡಬೇಕು, ತಿನ್ನಲ್ಲ ಅಂತ ಸರ್. ಅದು ಗೋಧಿ ರವೆ ಅಲ್ಲ, ಅಲ್ಲ ಮೆಕ್ಕೆಜೋಳದ ರವೆ ಅದು ಕೊಡ್ತಾ ಇರೋದು. ಅದಕ್ಕೆ ಅದು ನಾವು ಉಪ್ಪಿಟ್ಟು ಮಾಡಿದಾಗ ಅದೇನಾಗ್ತಾ ಇದೆ ಅಂತ ಹೇಳಿದ್ರೆ, ಮಕ್ಕಳು ತಿಂದ ತಕ್ಷಣವೇ ಭೇದಿ ಆಗಿದೆ ಕೆಲವು ಮಕ್ಕಳಿಗೆ, ಮತ್ತು ಹೊಟ್ಟೆ ನೋವು ಬರ್ತಾ ಇದೆ. ಇದನ್ನು ನಾವು ಮೇಲಧಿಕಾರಿಗಳಿಗೂ ತಿಳಿಸಿದ್ದೀವಿ ಸರ್. ಈಗ ಈ ಉಪ್ಪಿಟ್ಟನ್ನು ಯಾವ ಮಕ್ಕಳು ತಿಂತಾ ಇಲ್ಲ. ಮಕ್ಕಳಿಗೆ ಕೆಲವು ಪೇರೆಂಟ್ಸು ಊಟ ಕಳಿಸ್ತಾ ಇದ್ದಾರೆ, ಕೆಲವು ಪೇರೆಂಟ್ಸು ಕಳಿಸಲ್ಲ ಸರ್. ನಾವು ಈಗ ಆ ಮಕ್ಕಳದೇ ತೆಗೆದು ಸ್ವಲ್ಪ ಅಡ್ಜಸ್ಟ್ ಮಾಡಿ ಮಕ್ಕಳಿಗೆ ಮಧ್ಯಾಹ್ನದ್ದು ಕೊಡ್ತಾ ಇದ್ದೀವಿ ಸರ್.
ನಿಮ್ಮ ಹೆಸರು?
ರಮ್ಯಾ ಅಂತ.
ಏನು ಸಮಸ್ಯೆ ಏನಾಗ್ತಿದೆ ಇಲ್ಲಿ?
ಈ ಅಂಗನವಾಡಿಯಲ್ಲಿ ರವೆ ರವೆ ಕೊಡ್ತಾ ಇದ್ದಾರೆ ಫುಡ್ಡು. ಆ ಫುಡ್ ತಿನ್ನೋದ್ರಿಂದ ಆರೋಗ್ಯ ಸಮಸ್ಯೆ ಬರ್ತೈತೆ, ಫುಡ್ ಇನ್ಫೆಕ್ಷನ್ ಆಗುತ್ತೆ, ಮತ್ತು ಜೀರ್ಣಾಂಶ ಕಮ್ಮಿ ಇದೆ ಚಿಕ್ಕ ಮಕ್ಕಳು. ಆದ್ದರಿಂದ ನಾವು ಮನೆಯಿಂದ ಬಾಕ್ಸ್ ಕೊಟ್ಟು ಕಳಿಸಿ, ನಾನು ಸ್ಕೂಲ್ ಸ್ಕೂಲ್ಗೆ ಏನಕ್ಕೆ ಕಳಿಸ್ಬೇಕು ಅಂತ ನಮಗೆ ಬೇಜಾರಾಗ್ತಾ ಇದೆ. ಸ್ಕೂಲ್ಗೆ ಏನು ಬೇಡ, ಮನೆಯಲ್ಲೇ ನಾವೇ ಇಟ್ಕೊತೀವಿ. ಈ ಫುಡ್ ತಿನ್ನೋದ್ರಿಂದ ನಮಗೇನು ಎಲ್ಲ ಸಮಸ್ಯೆ ಐತೆ, ಮಕ್ಕಳು ಏನು ಹುಷ್ ಹುಷಾರಾಗಿಲ್ಲ.
ಈಗ ಇದ್ರ ಬಗ್ಗೆ ಏನಾದರೂ ಅಂಗನವಾಡಿ ಮೇಡಮ್ ಅವ್ರಿಗೆ ಏನಾದರೂ ತಿಳಿಸೋಂಥ ಪ್ರಯತ್ನ ಮಾಡಿದ್ರು?
ಅವ್ರಿಗೆ ತಿಳಿಸಿದ್ದೀವಿ ಸರ್, ನಮ್ಮ ಫುಡ್ ಬಂದಿರೋದು ಅದೇ, ನಾವು ಕೊಡೋದು ಅದೇ, ನಾವೇನು ಮಾಡೋಕ್ಕಾಗಲ್ಲ, ಅದೇ ಅದನ್ನೇ ಕೊಡೋದು ನಾವು ಫುಡ್ಡು ಅಂತ ಹೇಳ್ತಾ ಇದ್ದಾರೆ.